ಸಿರಾ ತಾಲೂಕಿನ ಯಾದಲಡಕು ಗ್ರಾಮದಲ್ಲಿ ಸಾಮೂಹಿಕ ವಿವಾಹ, ಭಕ್ತರೆಲ್ಲರೂ ಸೇರಿ ವಾರ್ಷಿಕೋತ್ಸವ ಆಚರಿಸಿದ ಸಂಭ್ರಮ. ಸಿರಾ ತಾಲೂಕಿನ ಯಾದಲಡಕು ಗ್ರಾಮದಲ್ಲಿ ಕಮ್ಮಾರ ಕುಲ ಬಾಂಧವರಿಂದ ಸಾಮೂಹಿಕ ವಿವಾಹ ಆಚರಣೆ.
ಓಂ ಆಂಜನೇಯ ನಮಃ. ನನ್ನ ಹೆಸರು ಕೃಷ್ಣಪ್ಪ, ತುಮಕೂರು. ತುಮಕೂರು ಜಿಲ್ಲೆ ಶಿರಾ ತಾಲೂಕು ಯಾದರ್ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾಮೂಹಿಕ ವಿವಾಹ ಮತ್ತು ವಾರ್ಷಿಕೋತ್ಸವ ನಡೆಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ವತಿಯಿಂದ ಹೋಮ, ಹವನ, ಪೂಜೆ, ಪುನಸ್ಕಾರ, ಸಂಕಲ್ಪ ಎಲ್ಲ ನಡೆದು ಇದರಲ್ಲಿ ಆರು ಜನ ವಧು ವರರು ಸಾಮೂಹಿಕ ವಿವಾಹದಲ್ಲಿ ಮದುವೆ ಆದರು. ವಧುವರರಿಗೆ ಮಾಂಗಲ್ಯ, ಬಟ್ಟೆ, ಧಾನ್ಯ ಎಲ್ಲ ಉಚಿತವಾಗಿ ದೇವಸ್ಥಾನ ವತಿಯಿಂದ ಸಂಕಲ್ಪ ಆಯ್ತು. ಮುಂದಿನ ವರ್ಷ ಕೂಡ ಇದೇ ರೀತಿ ಎಲ್ಲ ಸಾರ್ವಜನಿಕರು ಕೂಡ ಉಪಯೋಗಿಸ್ಕೊಂಡು ಮಾಹಿತಿ ತಗೊಂಡು ಪಡ್ಕೋಬೇಕಾಗಂತ ನಾವು ಈ ಮೂಲಕ ಕೇಳ್ಕೊಂತ ಇದ್ದೀವಿ.